ಶ್ರೀ ಗುರುಗಣಪತಿಭ್ಯಾಂ ನಮಃ. ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ತೈ ತೈ ತದ್ಧಿನಧೇ ತಾದಿ ತದ್ಧಿನಧೇ ತೈ ತೈ ತದ್ದಿನಧೇ. ಧಿತ್ತಾಗಡದ ಧಿತ್ತ ತೈಯತ್ತ ಧಿನ್ನ ತಾಧೇ ತಾದೈ ತಾಧೇ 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 ತಾದೈ ತಾಧೇ ತಾದೈ. ಇಂದು ಸುರಿದ ಪಿತನಡಿಗೆ ವಂದಿಸಿ, ಇಂದು ಸುರಿದ ಪಿತನಡಿಗಬಿ ವಂದಿಸಿ ಸಂತಸದೊಳಗಾಗ ಸಂತಸದೊಳಗಾಗ ಪಂತದಿ ನೃಪರ ದಿಗ್ವಿಜಯಕ್ಕೆ ಧನುಷರವಾಂತುರೆ ಪೊಡಮಟ್ಟ.
ಓಂ ನಮೋ ನಾರಾಯಣ. ಮುಕುಂದ ಕಾಪಾಡು ಸ್ವಾಮಿ. ಗುರುಮಠದಿಂದ ಅರಮನೆಯನ್ನು ಸೇರಿದಾಗ ನಮ್ಮ ತಂದೆ ಅಯೋಧ್ಯೆಯ ಸಾಮ್ರಾಟನಾದಂತಹ ರುಕ್ಮಾಂಗದ ಭೂಪತಿಗಳು ನನ್ನನ್ನು ಕರೆದು ಆಡಿದಂತಹ ಮಾತು, ಮಗನೇ ಸಿಂಹಾಸನವನ್ನೇರು, ಅಯೋಧ್ಯೆಯ ಪ್ರಭು ನೀನಾಗು ಅಂತ ಹೇಳಿದರು. ಆಗಬೇಕಾದ ಕರ್ತವ್ಯವು ನನಗೆ, ಯಾಕಂದರೆ ನನ್ನ ತಂದೆಯ ನಂತರದಲ್ಲಿ ಅಧಿಕಾರ ಗದ್ದುಗೆಯನ್ನು ಏರಬೇಕಾದವನು ನಾನು. ಆದರೆ ಅನುಮಾನಿಸಿದೆ. ಕಾರಣ, ನನ್ನ ತಂದೆ ತಮ್ಮ ಸಾಮರ್ಥ್ಯದಿಂದ ಧರೆಯ ಧರಣಿ ಪಾಲಕರನ್ನೆಲ್ಲ ಗೆದ್ದು ಮೆಚ್ಚಿಸಿ ಮೂರ್ಧಾಭಿಷಿಕ್ತರಾದವರು. ಇದ್ದಕ್ಕಿದ್ದಂತೆ ಅವರ ಮಗನಾದಂತಹ ನಾನು ಹರಿವಿಷ್ಟರವನ್ನು ಏರಿದಾಗ ಉಳಿದ ಎಡಬಲದ ಪೊಡವಿ ಪಾಲಕರು ಒಪ್ಪಿಯಾರೆ ಮೆಚ್ಚಿಯಾರೆ. ಈ ಸಂದೇಹವನ್ನು ತಂದೆಯಲ್ಲಿ ತೋಡಿಕೊಂಡು ನಾನು ದಿಗ್ವಿಜಯವನ್ನು ಮಾಡಿ ಬರ್ತೇನಪ್ಪ ಅಂತ ಹೇಳಿದಾಗ ಮನದುಂಬಿ ಹರಸಿದ್ದಾರೆ. ಹಾಗಾಗಿ ಧನುಷರವನ್ನು ಧರಿಸಿ ನೃಪರ ದಿಗ್ವಿಜಯಕ್ಕೆಂದೇ ಹೊರಟವನು ಕರಿ ರಥ ತುರಗ ಪದಾತಿಗಳೆಂಬ ಚತುರಂಗ ಸೇನಾ ವಾಹಿನಿಯನ್ನು ಕೂಡಿಕೊಂಡು ನಡೆದು ಬಿಡ್ತೇನೆ.
ತಾದೀಂ ತಾದೈ ತಾದೀಂ ತಾದೈ ತಾದೀಂ ತಧಿ ತಾದೀಂ ದೀಂ ಧಿ ತಾದೈ ದೈ ದೈ ತಾದೀಂ ದೀಂ ಧಿ ತೈದನಾದಿ ತೈದನಾದಿ ತೈದನಾಧೇ. ಸರಯೂ ನದಿ ಉತ್ತರಿಸುದ, ಸರಯೂ ನದಿ ಉತ್ತರಿಸುತ್ತ ಧರಣಿ ಬತರಳನು ಭರದಿಂದ, ಧರಣಿ ಬದರಳನು ಭರದಿಂದ ತೆರಳಿತ ಮುದನಗೆ ಕದನ ಕಂಠೀರವ ಧರಣಿ ಪರರಸುತ್ತ.
ಅಯೋಧ್ಯೆಯಿಂದ ಸೇನಾ ವಾಹಿನಿಯನ್ನು ಕೂಡಿಕೊಂಡು ಭರದಿಂದ ಹೊರಟಂತಹ ನಾನು ಸರಯೂ ನದಿಯನ್ನು ಉತ್ತರಿಸಿದ್ದೇನೆ. ಸಾಕೇತದ ಹೊರವಲಯದಲ್ಲಿ ಸಾಕೇತಕ್ಕೆ ಸುತ್ತುವರಿದಂತಹ ಸರಯುವನ್ನು ದಾಟಿ ನಿಂತಿದ್ದೇನೆ. ಅಬ್ಬಾ, ಹಿಂತಿರುಗಿ ಕಾಣ್ತೇನೆ ಅಯೋಧ್ಯ ಸಾಮ್ರಾಜ್ಯವನ್ನು. ಎಷ್ಟು ಯೂಪಸ್ತಂಭಗಳದು! ಇದರ ಅರ್ಥವೇನು? ನಮ್ಮ ಹಿರಿಯರು ಆಳಿ ಬಾಳಿ ಮಾಡಿದಂತಹ ಯಜ್ಞದ ಸಂಕೇತ ರೂಪವಾದಂಥ ಯೂಪಸ್ತಂಭಗಳೆಲ್ಲ ಕಾಣಿಸ್ತಾ ಇದೆ. ಮಾತ್ರ ಅಲ್ಲ, ಜುಳು ಜುಳು ನಿನಾದದೊಂದಿಗೆ ಹರಿಯುತ್ತಿರುವಂತಹ ಸರಯೂ ನದಿಯನ್ನು ನೋಡ್ತಾ ಇದ್ದೇನೆ. ನನ್ನ ಭಾವನಾ ತರಂಗಗಳು ಆ ನದಿಯ ತರಂಗಗಳಂತೆ ಮೇಲೆದ್ದು ಬರ್ತಾ ಇದೆ. ಯೋಚಿಸಬೇಕು, ಸ್ವಲ್ಪ ಯೋಚಿಸಬೇಕು.
ಮನದೋಳಾಲೋಚಿಸಿದ ಮನದೋಳ್ ಆಲೋಚಿಸಿದ ಆಗ ಧರ್ಮಾಂಗದನು ಆಲೋಚಿಸಿದನಾಗ ಧರ್ಮಾಂಗದನು ಜನಪಾಲ ವರ್ಗವೆಲ್ಲವನು, ಜನಪಾಲ ವರ್ಗವೆಲ್ಲವನು. ಜನಪಾಲ ವರ್ಗವೆಲ್ಲವನು ಘನತೆಯೊಳು ಗೆದ್ದು ಕಪ್ಪವಗೊಂಬನ್ಯಾರು, ಘನತೆಯೊಳು ಗೆದ್ದು ಕಪ್ಪವಗೊಂಬನಾರು, ಕಪ್ಪವಗೊಂಬನ್ಯಾರು ಯಾರು? ಮೇಧಿನಿಯೊಳಿಗೆಂದೆನುತ ನೋಡೆ, ಮೇಧಿನಿಯೊಳಿಗೆಂದೆನುತ ನೋಡೆ. ಘನತೆಯೊಳು ಗೆದ್ದು ಕಪ್ಪವಗೊಂಬನಾರು, ಮೇಧಿನಿಯೊಳಿಗೆಂದೆನುತ ನೋಡೆ.
ದಿಗ್ವಿಜಯಕ್ಕೆ ಹೊರಟವನು ಯೋಚಿಸಬೇಕಾದ ಅಗತ್ಯವೇನೂ ಇಲ್ಲ. ಆದಲ್ಲಿ ನನಗೆ ಯೋಚಿಸುವ ಅನಿವಾರ್ಯತೆ ಬಂದಿದೆ. ಕಾರಣ ನನ್ನಪ್ಪನ ಆಡಿದಂತಹ ಮಾತು. ಕೇವಲ ವಿಶ್ರಾಂತಿ ಜೀವನಕ್ಕಾಗಿ ನೀನು ಅಧಿಕಾರವನ್ನು ಏರು ಮಗನೇ, ನಾನು ವಿಶ್ರಾಂತಿಯಲ್ಲಿ ಇರ್ತೇನೆ ಅಂತ ಹೇಳಿದ್ದಲ್ಲ. ಇಳಿ ವಯಸ್ಸಿಗೆ ಕಾಲಿಟ್ಟಂತಹ ಅವರು ನಾರಾಯಣನ ಬಳಿಯಲ್ಲೇ ಇದ್ದು ಏಕಾದಶಿ ವ್ರತವನ್ನು ಮಾಡುತ್ತಾ ಭಗವಂತನಿಗೆ ಹತ್ತಿರವಾಗಿರುವುದಕ್ಕೆ ನನಗೆ ಅನುವು ಮಾಡಿಕೊಡು ಮಗನೇ ಅಂತ ಹೇಳಿದರು. ಎಂಬಲ್ಲಿಗೆ ನಾನು ಬೇಗನೆ ಅವರಿಗೆ ವಿಶ್ರಾಂತ ಜೀವನವನ್ನು ಒದಗಿಸಬೇಕೆನ್ನುವುದೇ ಅರ್ಥ ತಾನೇ. ಧರೆಯ ದಿಗ್ವಿಜಯ, 56 ದೇಶಗಳನ್ನೆಲ್ಲ ಸುತ್ತಿ ಆ ಅರಸ ಮಕ್ಕಳನ್ನೆಲ್ಲ ಬಡಿದು ಸಾಮರ್ಥ್ಯ ಇದ್ರೆ ಬಡಿಯಬಹುದು, ದೊಡ್ಡ ವಿಷಯ ಅಲ್ಲ. ಆದರೆ ಕಾಲ ಎಷ್ಟು ಸಂದೀತು. ನಮ್ಮಪ್ಪನ ಆಸೆಯನ್ನು ಬಹುಬೇಗನೆ ಈಡೇರಿಸುವುದಕ್ಕೆ ನನಗೆ ಸಾಧ್ಯವೇ? ಹಾಗಾಗಿ ಆಲೋಚಿಸುವುದಕ್ಕೆ ಹೊರಟವನು ನಾನು. ಯಾಕೆ ಎಲ್ಲರನ್ನೂ ಗೆಲ್ಲಬೇಕು? ಎಲ್ಲರನ್ನೂ ಗೆದ್ದಾತ ಒಬ್ಬ ಇದ್ರೆ ಅಂಥವನನ್ನು ನಾನು.
ಮೂಷಿಕವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲ.